ಶ್ರೀ ಬಸವ ಟಿವಿಯ ಆತ್ಮೀಯ ವೀಕ್ಷಕ ಶರಣಚೇತನಗಳೇ, ಈಗ ಅನುಲೋಮ ವಿಲೋಮ ಪ್ರಾಣಾಯಾಮ ಬಹಳ ಅದ್ಭುತವಾದಂಥ ಪ್ರಾಣಾಯಾಮ. ಇದು ಸಂಜೀವಿನಿ ನಂಬರ್ ಎರಡು ಅಂತ ನಾನು ಹೆಸರಿಟ್ಬಿಟ್ಟಿದ್ದೀನಿ ಅದಕ್ಕೆ. ಎರಡು ಸಂಜೀವಿನಿಗಳು, ಒಂದು ಕಪಾಲಭಾತಿ, ಒಂದು ಅನುಲೋಮ ವಿಲೋಮ. ಅನುಲೋಮ ವಿಲೋಮ, ಕಪಾಲಭಾತಿ, ಈ ಎರಡನ್ನೇ ಮಾಡಿದರೆ ನಿಮ್ಮ ಎಲ್ಲ ಗಂಭೀರ ಸಮಸ್ಯೆಗಳಿಗೆ, ಪಾದದಿಂದ ನೆತ್ತಿಯವರೆಗೆ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತದೆ. ಯಾಕೆಂದರೆ ನಾವು ಅನೇಕ ಶಿಬಿರದಲ್ಲಿ ಆ ಅನುಭವಗಳನ್ನ ನೋಡಿದ್ದೀವಿ. ಬೇಕಾದರೆ ಆಸ್ಥಾ ಚಾನಲ್ ನೋಡ್ತಾ ಹೋಗಿ, ಜನ ತಮ್ಮ ವಿಚಾರಗಳನ್ನ ಹಂಚ್ಕೋತಾ ಇರ್ತಾರೆ. ಅದಕ್ಕಾಗಿ ನೋಡಿ ಈ ಒಂದು ಅನುಲೋಮ ವಿಲೋಮ ಪ್ರಾಣಾಯಾಮವನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ಇಲ್ಲಿ ಯಾವುದಾದ್ರೂ ಒಂದು ಮುದ್ರೆಯಲ್ಲಿ ವಿಶೇಷವಾಗಿ ನೋಡಿ, ಯಾವುದೇ ಮುದ್ರೆಯಲ್ಲಿರಿ. ಈಗ ನೀವು ಎಡ ಹೊರಳಿಂದ ಎಳ್ಕೊಂಡು ಬಲ ಹೊರಳೆಯಿಂದ ಉಸಿರನ್ನು ಹೊರಗಡೆ ಬಿಡಬೇಕು. ಬಲ ಹೊರಳೆಯಿಂದ ಎಳ್ಕೊಂಡು ಎಡ ಹೊರಳೆಯಿಂದ ಉಸಿರನ್ನು ಬಿಡಬೇಕು. ಎಡ ಹೊರಳೆಯಿಂದ ಉಸಿರನ್ನು ಎಳೆದುಕೊಳ್ಳುವಾಗ ಬಲ ಹೊರಳೆಯನ್ನು ಸುಮ್ಮನೆ ಸ್ವಲ್ಪ ಈ ರೀತಿಯಾಗಿ ಮುಚ್ಚಬೇಕು. ಭಾಳ ಜೋರಾಗಿ ಹಿಂಗೆಲ್ಲ ಒತ್ತಂಗಿಲ್ಲ, ಹಾಂ, ಕುತ್ತಿಗೆ ಸ್ಥಿರವಾಗಿರಬೇಕು. ಸುಮ್ಮನೆ ಸ್ಪರ್ಶ ಮಾಡಿದರೆ ಸಾಕು, ಮುಚ್ತದೆ. ಆ ಉಸಿರನ್ನು ಎಳ್ಕೊಂಡು ಎಡ ಹೊರಳೆಯಿಂದ ಬಲ ಹೊರಳೆಯಿಂದ ಬಿಡುವಾಗ ಏನು ಮಾಡಬೇಕು? ಬಲ ಎಡ ಹೊರಳೆಯನ್ನು ಮುಚ್ಚಬೇಕು. ಎಡ ಹೊರಳೆಯಿಂದ ಎಳ್ಕೋಬೇಕು, ಬಲ ಹೊರಳೆಯಿಂದ ಬಿಡಬೇಕು. ಬಲ ಹೊರಳೆಯಿಂದ ಎಳ್ಕೊಂಡು ಎಡ ಹೊರಳೆಯಿಂದ ಬಿಡಬೇಕು. ಬರೀ ಈ ಕಡೆ ಎಳ್ಕೊಂಡು ಈ ಕಡೆ ಬಿಡಬಾರ್ದು, ಅಥವಾ ಬರೀ ಈ ಕಡೆ ಎಳ್ಕೊಂಡು ಈ ಕಡೆ ಬಿಡ್ತಾ ಹೋಗಬಾರ್ದು. ಎಡಗಡೆಯಿಂದ ಬಲಗಡೆಗೆ ಬರಬೇಕು, ಮತ್ತು ಅದೇ ಬಲ ಹೊರಳೆಯಿಂದ ಎಳ್ಕೋಬೇಕು, ಮತ್ತೆ ಎಡ ಹೊರಳೆಗೆ ಬಿಡಬೇಕು. ಅನುಲೋಮ ವಿಲೋಮ, ಅನುಲೋಮ ವಿಲೋಮ, ಈ ರೀತಿಯಾಗಿ ನೋಡಿ ಬಂಧುಗಳೇ, ಸರಿಯಾಗಿ ಲಕ್ಷ್ಯ ಕೊಟ್ಟು ನೋಡಿ. ಕೈಯನ್ನು ಈ ರೀತಿಯಾಗಿ ಮಗ್ಲಕ್ಕೆ ಇಟ್ಕೊಂಡಿರ್ಬೇಕು. ಭಾಳ ಜನರಿಗೆ ಕೈ ನೋಯ್ತಿತ್ತಂದ್ರೆ ಏನು ಮಾಡಬೇಕು? ಕೈಗೆ ಆಧಾರವಿಟ್ಟುಕೊಂಡು ಅನುಲೋಮ ವಿಲೋಮ ಪ್ರಾಣಾಯಾಮವನ್ನು ಮಾಡಬೇಕು. ಎಡಗೈನಿಂದಲೂ ಮಾಡಬಹುದು, ಎಡಗೈನಿಂದ ಮಾಡ್ಬೇಕನ್ನೋರು ನೋಡಿ ಬಲಗೈನಿಂದ ಈ ರೀತಿಯಾಗಿ ಸಪೋರ್ಟ್ ಆಗಿ ತಗೊಂಡು ಈ ಅನುಲೋಮ ವಿಲೋಮ ಪ್ರಾಣಾಯಾಮವನ್ನು ಮಾಡಬಹುದು. ಹಂಗಂತಂದ್ಬಿಟ್ಟು ಗಡಿಬಿಡಿ ಎಲ್ಲ ಮಾಡಬಾರ್ದು, ಹಿಂಗೆಲ್ಲನೂ ಈ ರೀತಿಯಾಗೆಲ್ಲ ಮಾಡಬಾರ್ದು. ಸಹಜವಾಗಿ ಒಂದು ಮೂರಿಂದ ಐದು ಸೆಕೆಂಡಷ್ಟು ಎಳ್ಕೋಬೇಕು, ಮೂರಿಂದ ಐದು ಸೆಕೆಂಡಷ್ಟು ಉಸಿರನ್ನ ಹೊರಗಡೆ ಬಿಡಬೇಕು ಸಹಜವಾಗಿ. ಇನ್ನೊಂದೆರಡು ಸಾರಿ ನೋಡಿ.
ಕೊನೆಗೆ ಎಡ ಹೊರಳೆಗೆ ಬಂದನೇ ಏನು ಮಾಡಬೇಕು? ಈ ಅನುಲೋಮ ವಿಲೋಮ ಪ್ರಾಣಾಯಾಮವನ್ನು ನಿಲ್ಲಿಸಬೇಕು. ಬಹಳ ಚಮತ್ಕಾರ ಬಂಧುಗಳೇ, ಈ ಅನುಲೋಮ ವಿಲೋಮ ಪ್ರಾಣಾಯಾಮ ಮಾಡಿದ್ದಾದರೆ ವಿಶೇಷವಾಗಿ ಅಂಥ ಅನುಭೂತಿ ಆನಂದ ಆಗ್ತದಂದರೆ, ಆ ಅನುಲೋಮ ವಿಲೋಮ ಪ್ರಾಣಾಯಾಮ ಮಾಡ್ತಾ ಒಂದು ಬಸವ ಸಂಕಲ್ಪ, ಸತ್ಯ ಸಂಕಲ್ಪ, ಶಿವ ಸಂಕಲ್ಪ ಏನು ಮಾಡ್ಬೇಕಂದ್ರೆ, ನಾನು ಉಸಿರನ್ನು ಎಳೆದುಕೊಂಡಾಗ ಈ ವಿಶ್ವವನ್ನು ವ್ಯಾಪಿಸಿರ್ತಕ್ಕಂತಹ ಆ ಒಂದು ವಿಶ್ವವನ್ನು ವ್ಯಾಪಿಸಿರತಕ್ಕಂತಹ ಓಂಕಾರ ಸ್ವರೂಪಿ, ಪ್ರಣವ ಸ್ವರೂಪಿ, ಜಗದಗಲ ಮುಗಿಲಗಲ ಇರ್ತಕ್ಕಂತಹ ಪರಮಾತ್ಮ ನನ್ನೊಳಗೆ ಪ್ರವೇಶ ಮಾಡ್ತಾ ಇದ್ದಾನೆ ಅನ್ನುವಂಥ ಭಾವದೊಂದಿಗೆ ಉಸಿರನ್ನು ಎಳ್ಕೋಬೇಕು. ಇನ್ನು ಉಸಿರನ್ನು ಹೊರಗಡೆ ಹಾಕುವಾಗ ನನ್ನಲ್ಲಿಯ ವಿಜಾತಿಯ ತತ್ವಗಳು, ರೋಗಗಳು, ಮಾನಸಿಕ ವಿಕಾರಗಳು, ದೈಹಿಕ ವಿಕಾರಗಳು, ಎಲ್ಲ ರೋಗಗಳು ಹೊರಗಡೆ ಹೋಗ್ತಾ ಇವೆ. ನಾನು ಸ್ವಚ್ಛನಾಗ್ತಾ ಇದ್ದೇನೆ, ನಾನು ಶುದ್ಧನಾಗ್ತಾ ಇದ್ದೇನೆ, ನಾನು ಬುದ್ಧನಾಗ್ತಾ ಇದ್ದೇನೆ, ನಾನು ಬಸವನಾಗ್ತಾ ಇದ್ದೇನೆ, ಶ್ರೇಷ್ಠ ಶರಣನಾಗ್ತಾ ಇದ್ದೇನೆ ಅನ್ನುವಂಥ ಭಾವದೊಂದಿಗೆ ಉಸಿರನ್ನ ಹೊರಗಡೆ ಹಾಕಬೇಕು. ಈ ಒಂದು ಸಕಾರಾತ್ಮಕವಾದಂತಹ ಈ ಒಂದು ಆಲೋಚನೆಯೊಂದಿಗೆ, ಚಿಂತನೆಯೊಂದಿಗೆ ಪ್ರಾಣಾಯಾಮವನ್ನು, ಅನುಲೋಮ ವಿಲೋಮ ಪ್ರಾಣಾಯಾಮವನ್ನು ಮಾಡಿದ್ದಾದರೆ ಬಂಧುಗಳೇ, ನಿಮಗೆ ಅದ್ಭುತವಾದಂಥ ಲಾಭಗಳು. ನೋಡಿ, ಆ ಒಂದು ಅನುಲೋಮ ವಿಲೋಮ ಪ್ರಾಣಾಯಾಮ ಮಾಡೋದ್ರಿಂದ ಎಂತೆಂಥ ಲಾಭಗಳಾಗ್ತವೆ ನೋಡಿ ಬಂಧುಗಳೇ. ಅನುಲೋಮ ಪ್ರಾಣಾಯಾಮದಿಂದ ಎಪ್ಪತ್ತೆರಡು ಕೋಟಿ ಎಪ್ಪತ್ತೆರಡು ಲಕ್ಷದ ಹತ್ತು ಸಾವಿರದ ಇನ್ನೂರ ಹತ್ತು ನಾಡಿಗಳ ಶುದ್ಧಿ ಆಗ್ತದೆ. ಟು ನಾಡಿಗಳು ಶುದ್ಧಿಯಾಗೋದ್ರಿಂದ, ಸಂಪೂರ್ಣ ನಾಡಿಗಳು ಶುದ್ಧಿಯಾಗೋದ್ರಿಂದ ದೇಹ ಪೂರ್ಣವಾಗಿ ಸ್ವಸ್ಥ, ಕಾಂತಿಮಯ, ಬಲಿಷ್ಠ ಆಗ್ತದೆ. ಸಂಧಿವಾತ, ಆಮವಾತ, ಕಂಪವಾತ, ಸ್ನಾಯು ದೌರ್ಬಲ್ಯ ಮುಂತಾದ ಸಮಸ್ತ ವಾತರೋಗಗಳು, ಅಂದರೆ ಇಂಗ್ಲೀಷ್ನಲ್ಲಿ ಹೇಳಬೇಕಂದ್ರೆ ಅರ್ಥರೈಟಿಸ್, ರೊಮೆಟೈಡ್ ಅರ್ಥರೈಟಿಸ್ ಮತ್ತು ಪಾರ್ಕಿನ್ಸನ್ಸ್ ಡಿಸೀಸ್, ಲಕ್ವ, ಈ ಥರ ಸಮಸ್ಯೆಗಳಿಗೆ, ಅಂದರೆ ಪ್ಯಾರಲೈಸಿಸ್ ಇಂಥ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತದೆ. ಮತ್ತು ವಾತರೋಗ, ಇವೆಲ್ಲನೂ ವಾಯು ರೋಗಗಳು. ಇನ್ನು ಮೂತ್ರ ರೋಗ, ಧಾತು ರೋಗ, ಶುಕ್ರಕ್ಷಯ, ಆಮ್ಲಪಿತ್ತ, ಶೀತಪಿತ್ತ ಮುಂತಾದ ಎಲ್ಲ ಪಿತ್ತ ರೋಗಗಳು, ನೆಗಡಿ, ಶೀತ, ಹಳೆಯ ಕಫ, ಸೈನಸ್, ಅಸ್ತಮಾ, ಕೆಮ್ಮು, ಟಾನ್ಸಿಲ್ಸ್ಗೆ ಸಂಬಂಧಿಸಿದಂಥ ರೋಗಗಳು ನಿಶ್ಚಿತವಾಗಿ ದೂರ ಆಗ್ತಾವ. ಇನ್ನು ಹಾರ್ಟದ ಬ್ಲಾಕೇಜ್ಗಳು, ಏನು ಹಾರ್ಟದ ಬ್ಲಾಕೇಜ್ಗಳು ದೂರ ಆಗ್ತಾವ. ತ್ರಿದೋಷಗಳು ಬ್ಯಾಲೆನ್ಸ್ ಆಗಿಬಿಡ್ತಾವ. ಭಾಳ ಚಮತ್ಕಾರ. ಈ ಒಂದು ಹದಿನೈದು ಇಪ್ಪತ್ತು ನಿಮಿಷ, ಒಂದು ಅರ್ಧ ಗಂಟೆಯವರೆಗೆ ನಾವು ಬೆಳಗ್ಗೆ ಸಾಯಂಕಾಲ ಅನುಲೋಮ ವಿಲೋಮ ಪ್ರಾಣಾಯಾಮ ಮಾಡ್ತಾ ಹೋದರೆ ಹೃದಯ ರೋಗಿ ಯಾವುದೇ ಸ್ಟೆಂಟ್ ಹಾಕೋಬೇಕಾಗಿಲ್ಲ. ಆದರೆ ಒಂದಿಷ್ಟು ಧೈರ್ಯ ಬೇಕು, ನಂಬಿಕೆ ಬೇಕು ಪ್ರಾಣಾಯಾಮದ ಮ್ಯಾಗೆ, ಪರಮಾತ್ಮನ ಮ್ಯಾಗೆ ನಂಬಿಕೆ ಬೇಕು. ಯಾಕಂದರೆ ಆ ಪರಮಾತ್ಮ ನಮಗೆ ಜೀವನ ಕೊಟ್ಟಿದ್ದಾನೆ, ಆ ಪರಮಾತ್ಮನಿಗೆ ಹಕ್ಕಿದೆ ಆ ಜೀವನ ತಗೊಳ್ಳುವಂಥದ್ದು. ಅದಕ್ಕಾಗಿ ಯಾರೂ ಗಾಬರಿ ಪಡಬೇಕಾಗಿಲ್ಲ. ಆ ಆರ್ಟರೀಸ್ ಏನಾದರೂ ಬ್ಲಾಕೇಜ್ ಇದ್ದರೆ ಅದು ಸಿಕ್ಸ್ಟಿ ಪರ್ಸೆಂಟ್ ಇರಲಿ, ಸೆವೆಂಟಿ ಪರ್ಸೆಂಟ್ ಇರಲಿ, ಏಯ್ಟಿ ಪರ್ಸೆಂಟ್ ಇರಲಿ, ನೈಂಟಿ ಪರ್ಸೆಂಟ್ ಇದ್ದರೂ ಏನು ಮನೆ ಮದ್ದುಗಳನ್ನ ಮಾಡಿಕೊಂಡು ಒಂದಿಷ್ಟು ಆಹಾರದಲ್ಲಿ ಪಥ್ಯ ಮಾಡಿ ಅನುಲೋಮ ವಿಲೋಮ ಪ್ರಾಣಾಯಾಮ, ಕಪಾಲಭಾತಿ ಪ್ರಾಣಾಯಾಮ ಮಾಡಿದ್ದಾದರೆ ನಿಶ್ಚಿತವಾಗಿ ಆ ಬ್ಲಾಕೇಜ್ಗಳು ದೂರ ಆಗ್ತವೆ. ಯಾಕಂದರೆ ಈ ಪ್ರಾಣಾಯಾಮಗಳು ಮಾಡೋದ್ರಿಂದ ಡಿಜನ್ರೇಟ್ ಆದಂಥ ಸೆಲ್ಸು ರೀಜನ್ರೇಟ್ ಆಗ್ತಾವ. ಸಿಸ್ಟಮ್ಗಳು ಎಲ್ಲಿ ಬಿಗಡಾಸಿರ್ತಾವ, ಎಲ್ಲಿ ಕೆಟ್ಟಿರ್ತಾವ ಮತ್ತು ಆಟೋಮೆಟಿಕ್ ರಿಪೇರಿ ಆಗ್ತಾವ. ಯಾಕೆಂದರೆ ಒಂದು ಸೆಲ್ಫ್ ಹೀಲಿಂಗ್ ಮೆಕ್ಯಾನಿಸಮ್ ನಮ್ಮ ಶರೀರದಲ್ಲೇ ಇದೆ. ಅದಕ್ಕಾಗಿ self healing, self realisation, yoga is self healing and self realisation. ನಮ್ಮ ಅರಿವೇ ನಮಗೆ ಗುರು ಆಗ್ತದೆ ಅಂತ ಒಂದು ಅದ್ಭುತವಾದಂಥ ಅನುಭೂತಿ ಈ ಪ್ರಾಣಾಯಾಮಗಳಿಂದ ಆಗ್ತದೆ. ವಿಶೇಷವಾಗಿ ಅನುಲೋಮ ವಿಲೋಮ ಪ್ರಾಣಾಯಾಮವನ್ನು ಮಾಡೋದ್ರಿಂದ ನೋಡಿ, ಸುಮಾರು ಮೂರ್ನಾಲ್ಕು ತಿಂಗಳುಗಳಲ್ಲಿ ಶೇಕಡ ಮೂವತ್ತರಿಂದ ನಲವತ್ತರವರೆಗೆ ಬ್ಲಾಕೇಜ್ಗಳು ಹೋಗಿಬಿಡ್ತಾವೆ ಅನ್ನುವಂಥ ವಿಚಾರವನ್ನು ಇಲ್ಲಿ ಹೇಳ್ತಾರೆ. ಹಾಗೆ cholesterol, triglyceride, S D L, L D L ಮುಂತಾದ ಇವೇನೋ ಒಂದು ಇಂಬ್ಯಾಲೆನ್ಸ್ ಇರ್ತದೆ, ಅವೆಲ್ಲನೂ ಪರಿಹಾರ ಆಗ್ತದೆ. ಲಿಪಿಡ್ ಪ್ರೊಫೈಲ್ ನಾರ್ಮಲ್ ಆಗ್ತದೆ. ಇನ್ನು ನಕಾರಾತ್ಮಕ ಚಿಂತನೆ ಪರಿವರ್ತನೆಯಾಗಿ ಸಕಾರಾತ್ಮಕ ವಿಚಾರಗಳು ಹೆಚ್ಚಾಗ್ತವ. ಅದರಿಂದ ಆನಂದ, ಉತ್ಸಾಹ, ನಿರ್ಭಯ ನಿರ್ಭಯತೆಯ ಪ್ರಾಪ್ತಿಯಾಗ್ತದೆ. ಸಂಕ್ಷಿಪ್ತವಾಗಿ ಹೇಳೋದಾದರೆ ಈ ಪ್ರಾಣಾಯಾಮದಿಂದ ತನು, ಮನ, ವಿಚಾರ ಹಾಗೂ ಸಂಸ್ಕಾರಗಳೆಲ್ಲವೂ ಪರಿಶುದ್ಧ ಆಗ್ತಾವ. ದೇಹದ ಎಲ್ಲ ರೋಗಗಳು ದೂರ ಆಗ್ತಾವ. ಮನಸ್ಸು ಪರಿಶುದ್ಧವಾಗಿ ಓಂಕಾರದ ಧ್ಯಾನದಲ್ಲಿ ಲೀನ ಆಗ್ತದೆ. ಅದಕ್ಕಾಗಿ ಕಂಟಿನ್ಯೂಸ್ ಆಗಿ ಐದು ನಿಮಿಷ, ಹತ್ತು ನಿಮಿಷ, ಹದಿನೈದು ನಿಮಿಷ ಮಾಡ್ತಾ ಹೋದರೆ ಉಸಿರಿನ ಮೇಲೆ ಲಕ್ಷ್ಯ ಇಡಬೇಕು. ಉಸಿರು ಉಸಿರಿನಲ್ಲಿ ಓಂಕಾರ ಸ್ವರೂಪಿ, ಪ್ರಣವ ಸ್ವರೂಪಿ ಪರಮಾತ್ಮ ಲಿಂಗ ದೇವನನ್ನು ನೆನೀತಾ ಹೋದರೆ, ಲಕ್ಷ್ಯ ಉಸಿರಿನ ಕಡೆಗಿಟ್ಟು ಅಲ್ಲೇ ಇಟ್ಟು ಮಾಡ್ತಾ ಹೋದರೆ ಈ ಬಾಹ್ಯ ಎಲ್ಲ ಜಂಜಾಟಗಳಿಂದ ಮುಕ್ತರಾಗಿ ಪ್ರಾಣದ ಉತ್ಥಾನ ಆಗ್ತಾ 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 ವಿಶೇಷವಾದಂತಹ ಮನಸ್ಸಿನ ಮೇಲೆ ಧಾರಣಾ ಶಕ್ತಿ ಬರ್ತಾ ಧ್ಯಾನದ ವಿಕಾಸ ಆಗ್ತಾ ಸಮಾಧಿಯತ್ತ ಮುಂದುವರಿಬಹುದು. ಇದ್ಯಾವುದು? ಅನುಲೋಮ ವಿಲೋಮ ಪ್ರಾಣಾಯಾಮ. ಈಗ ಮುಂದಿನ ಪ್ರಾಣಾಯಾಮ ಭ್ರಾಮರಿ ಪ್ರಾಣಾಯಾಮ. ಬಹಳ ಸರಳ ಪ್ರಾಣಾಯಾಮ ಇದು. ಭ್ರಾಮರಿ, ಭ್ರಮರ, ದುಂಬಿ, ಜೇನ್ನೊಣ ಹೆಂಗೆ ಮಾಡ್ತದೆ? ಒಂದು ಹೂವಿನ ಮೇಲೆ ಹೋಗಿ ಕುಂತು ಮಾಡ್ತಿರ್ತದಲ್ಲ, ಹಾಗೆ ಆ ಭ್ರಮರದಂಗ ತುಟಿಯನ್ನು ಮುಚ್ಚಿರಬೇಕು. ದೀರ್ಘವನ್ನು ಉಸಿರನ್ನು ಎಳ್ಕೊಂಡು ಉಸಿರನ್ನ ಹೊರಗಡೆ ಹಾಕುವಾಗ ತುಟಿಯನ್ನು ಮುಚ್ಚಿ ಓಂಕಾರವನ್ನು ಹೇಳಬೇಕು. ತುಟಿ ಮುಚ್ಚಿ ಹೆಂಗೆ ಈ ಭ್ರಮರ ಈ ದುಂಬಿ ಹೆಂಗ ಹೆಂಗಪ್ಪ ಅಂತಂದರೆ ಧ್ವನಿ ಹೊರಡಬೇಕು. ನೋಡಿ, ಈ ಭ್ರಾಮರಿ ಪ್ರಾಣಾಯಾಮವನ್ನು ಮಾಡಬೇಕಾದ್ರೆ ಹೆಬ್ಬೆರಳು ಕಿವಿಯಲ್ಲಿರಬೇಕು, ಹೆಬ್ಬೆರಳು ಕಿವಿಯಲ್ಲಿರಬೇಕು. ಮತ್ತು ನಡುವಿನ ಮೂರು ಬೆರಳುಗಳು ಕಣ್ಣಿನ ಕುಣಿಕೆಯಲ್ಲಿರಬೇಕು. ಕಣ್ಣಿನ ಮೇಲೆ ಜೋರಾಗಿ ಒತ್ತಡ ಹಾಕುವಂಗಿಲ್ಲ. ಮತ್ತು ತೋರು ಬೆರಳು ಹುಬ್ಬಿನ ಮೇಲಿರಬೇಕು. ಹೀಗೆ ಏನಪ್ಪ ಅಂತಂದರೆ ಈ ಭ್ರಾಮರಿ ಪ್ರಾಣಾಯಾಮವನ್ನು ನಾವು ಮಾಡಬೇಕು. ನೋಡಿ, ಒಂದು ಸಾರಿ ನೋಡಿ ಭ್ರಾಮರಿ ಪ್ರಾಣಾಯಾಮ ಮಾಡೋದನ್ನು. ದುಂಬಿ ಜೇನು ನೊಣದಂತೆ ಝೇಂಕಾರವನ್ನು ಮಾಡುವುದು ಬಹಳ ಅದ್ಭುತ. ಆ ಧ್ವನಿಯನ್ನು ಕಿವಿ ಮುಚ್ಚಿ ಕೇಳ್ತಾ ಹೋದರೆ ಮೆದುಳಿನ ಮೇಲೆ ವಿಶೇಷವಾದಂಥ ಅನುಭೂತಿ ಆಗ್ತದೆ. ಸ್ಟ್ರೆಸ್, ಟೆನ್ಷನ್, ಅನಿದ್ರೆ, ಅಶಾಂತಿ, ಕಳವಳ ದೂರ ಆಗ್ತದೆ. ಧ್ಯಾನದ ವಿಕಾಸ ಆಗ್ತಾ ಹೋಗ್ತದೆ. ಆದರೆ ಈ ಭ್ರಾಮರಿ ಪ್ರಾಣಾಯಾಮವನ್ನು ಮಾಡುವಾಗ ಜೋರಾಗಿ ಕೂಗಿದಂಗೆ ಮಾಡಬಾರ್ದು, ಇಲ್ಲ ಕ್ಷೀಣವಾಗಿನೂ ಮಾಡಬಾರ್ದು. ಒಬ್ಬೊಬ್ರು ಹೆಂಗೆ ಮಾಡ್ತಾರಂದರೆ ಈ ರೀತಿಯಾಗಿ ಮಾಡ್ತಾರೆ. ಇಲ್ಲ ಇನ್ನು ಕೆಲವೊಂದು ಜನರು ಶಕ್ತಿ ಇಲ್ದಂಗೆ ಮಾಡ್ತಾರೆ. ಅಲ್ಲ, ಇದು ಹೆಂಗಪ್ಪ ಅಂದರೆ ಈ ದೇವಸ್ಥಾನಗಳಲ್ಲಿ ಏನು ಮಾಡ್ತಾಯಿದ್ರು, ದೊಡ್ಡ ಗಂಟೆಗಳನ್ನ ಕಟ್ತಾ ಇದ್ರು. ಆ ದೊಡ್ಡ ಗಂಟೆಗಳನ್ನ ಜೋರಾಗಿ ಬಡಿದಾಗ ಒಂದು ಶಬ್ದ ಬರ್ತಾ ಇತ್ತು, ಢಣ್. ಆ ನಾದದ ಅಲೆಗಳು ಏನಪ್ಪ ಅಂತಂದರೆ ನಮ್ಮ ಮೆದುಳಿನ ಕಡೆ ಹೋದಾಗ ಒಂದು ವಿಶೇಷವಾದಂಥ ಆನಂದ, ಉತ್ಸಾಹ ನಮಗೆ ಲಭಿಸ್ತಾ ಇತ್ತು. ಏನಪ್ಪ ಅಂತಂದರೆ ಈ ಭ್ರಾಮರಿ ಪ್ರಾಣಾಯಾಮವನ್ನು ನಾವು ಮಾಡಿದ್ದಾದರೆ ಏನೋ ಆ ಭಾವ ನಮ್ಮಲ್ಲಿ ಬರ್ತದೆ. ನೋಡಿ, ಇದು ಈ ಭ್ರಾಮರಿ ಪ್ರಾಣಾಯಾಮ. ಸಹಜವಾಗಿ ಭಾವಪೂರ್ಣವಾಗಿ ಧ್ವನಿ ಹೊರಡಬೇಕು.
ಈಗ ಭ್ರಾಮರಿ ಪ್ರಾಣಾಯಾಮದ ನಂತರ ನಾವೀಗ ಉದ್ಗೀತ ಪ್ರಾಣಾಯಾಮವನ್ನು ಮಾಡಬೇಕು. ಉದ್ಗೀತ ಪ್ರಾಣಾಯಾಮ, ಹೌದಾ? ಈ ಉದ್ಗೀತ ಪ್ರಾಣಾಯಾಮ ಅಂದರೆ ಓಂಕಾರವನ್ನು ಹೇಳೋದು. ಅ, ಉ, ಮ ಈ ಮೂರು ಶಬ್ದಗಳಿಂದ ಕೂಡಿರತಕ್ಕಂಥ ಅದ್ಭುತವಾದಂತಹ ಒಂದು ಬೀಜ ಮಂತ್ರ ಅದು. ಈ ಭಾರತೀಯ ಎಲ್ಲ ಧರ್ಮಗಳು ಏನಪ್ಪಾ ಅಂತಂದರೆ ಓಂಕಾರದಿಂದನೇ ಏನಪ್ಪಾ ಅಂತಂದರೆ ನಾವು ಮಂತ್ರಗಳನ್ನು ಉಚ್ಚಾರ ಮಾಡ್ತಾ ಹೋಗ್ತೀವಿ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ ಅಂತ ಹೇಳ್ತೀವಲ್ಲ, ಆ ರೀತಿಯಾಗಿ ಓಂಕಾರವನ್ನು, ಆ ಓಮನ್ನು ಈಗ ದೀರ್ಘವಾಗಿ ಉಸಿರು ತುಂಬಿಕೊಂಡು ಉಸಿರನ್ನ ಹೊರಗಡೆ ಹಾಕ್ತಾ ಆ ಓಂಕಾರವನ್ನು ಹೇಳುವುದೇ ಉದ್ಗೀತ ಪ್ರಾಣಾಯಾಮ. ಜ್ಞಾನ ಮುದ್ರಾ ಸ್ಥಿತಿಯಲ್ಲಿ ಕುಂತ್ಕೊಂಡು ಸಹಜವಾಗಿ ಉಸಿರನ್ನ ಎಳ್ಕೊಂಡು ಉದ್ಗೀತ ಪ್ರಾಣಾಯಾಮದ ನಂತರ ಕೊನೆಯ ಪ್ರಾಣಾಯಾಮ ಪ್ರಣವ ಪ್ರಾಣಾಯಾಮ, ಪ್ರಣವ ಧ್ಯಾನ, ಭ್ರಾಮರಿ ಉದ್ಗೀತ ಪ್ರಾಣಾಯಾಮ ಮಾಡೋದ್ರಿಂದ ಮೈ ಮನಸ್ಸುಗಳು ಶಾಂತ ಆಗ್ತವ. ಮೆದುಳಿನ ಎಲ್ಲ ವಿಚಾರಗಳು ಅವುಗಳಿಗೆ ವಿರಾಮ ಸಿಗ್ತದೆ. ಧ್ಯಾನದ ವಿಕಾಸ ಆಗ್ತಾ ಆಗ್ತಾ ಹೋಗ್ತದೆ. ಮೌನವಾಗಿ ಕುಂತಿರಬೇಕು. ಪ್ರಣವ ಪ್ರಾಣಾಯಾಮವನ್ನು ಮಾಡೋದು. ಉಸಿರು ಉಸಿರಿನಲ್ಲಿ ಓಂಕಾರ ಸ್ವರೂಪಿ ಪ್ರಣವ ಸ್ವರೂಪಿ ಆ ಪರಮಾತ್ಮನನ್ನು ಸ್ಮರಣೆ ಮಾಡ್ತಾ ಇರೋದು. ಆ ಪರಮಾತ್ಮ ಲಿಂಗದೇವ ನನ್ನೊಳಗೆ ಪ್ರವೇಶ ಮಾಡ್ತಾ ಇದ್ದಾನೆ ಅನ್ನುವಂಥ ಭಾವ ಬರಬೇಕು. ಉಸಿರನ್ನ ಎಳ್ಕೊಂಡಾಗ, ಉಸಿರನ್ನು ಹೊರ ಹಾಕಿದಾಗ ನನ್ನಲ್ಲಿಯ ಎಲ್ಲ ರೋಗಗಳು, ಮಾನಸಿಕ ವಿಕಾರಗಳು ಹೊರಗಡೆ ಹೋಗ್ತಾ ಇವೆ ಅನ್ನುವಂಥ ಭಾವ ನಮ್ಮಲ್ಲಿರಬೇಕು. ಉಸಿರು ಸೂಕ್ಷ್ಮವಾಗ್ತಾ ಹೋಗ್ತದೆ. ಸಹಜ ಉಸಿರಾಟ, ದೀರ್ಘ ಉಸಿರಾಗ್ತದೆ. ಯಾವುದೇ ಶಬ್ದ ಇರೋದಿಲ್ಲ. ಉಸಿರು ಉಸಿರಿನಲ್ಲಿ ಓಂಕಾರ ಸ್ವರೂಪಿ ಪ್ರಣವ ಸ್ವರೂಪಿ ಪರಮಾತ್ಮನ ಸ್ಮರಣೆ ಮಾಡ್ತಾ ಹೋಗುವುದು. ಉಸಿರು, ಪ್ರಾಣ, ಪ್ರಾಣವೇ ತಂದೆ, ಪ್ರಾಣವೇ ತಾಯಿ, ಪ್ರಾಣವೇ ಬಂಧು ಬಳಗ, ಪ್ರಾಣವೇ ಸರ್ವಸ್ವ ಅನ್ನುವಂಥ ಭಾವದೊಂದಿಗೆ ಧ್ಯಾನಸ್ಥರಾಗುವುದು. ಮನಸ್ಸು ಹೊಯ್ದಾಡ್ತಾ ಇರ್ತದೆ, ಹಿಂದೆ ಆದ ಘಟನೆಯ ಬಗ್ಗೆ ಚಿಂತೆ ಮಾಡ್ತದೆ, ಇಲ್ಲ ಮುಂದಿನ್ನೇನಾಗ್ಬೋದು ಅನ್ನುವಂಥ ಆತಂಕದಲ್ಲಿರ್ತದೆ. ಈ ಭೂತ ಭವಿಷ್ಯತ್ತದ ವ್ಯರ್ಥ ಚಿಂತೆಯನ್ನು ಬಿಟ್ಟು ಉಸಿರಿನ ಕಡೆಗೆ ಲಕ್ಷ್ಯ ಕೊಟ್ಟು ಸಹಜ ಉಸಿರಾಟವನ್ನು ಗಮನಿಸ್ತಾ ಧ್ಯಾನಸ್ಥರಾಗುವುದು. ಉಸಿರು, ಪ್ರಾಣ, ಅದರ ಕಡೆಯೇ ಲಕ್ಷ್ಯ ಇರಲಿ. ಧ್ಯಾನವಿದ್ದಲ್ಲಿ ಎಲ್ಲವೂ ಇದೆ, ಧ್ಯಾನವಿಲ್ಲದಲ್ಲಿ ಏನೂ ಇಲ್ಲ ಅಂತ ಆಚಾರ್ಯ ರಜನೀಶ್ ಹೇಳ್ತಾ ಇದ್ರು. ಧ್ಯಾನ ಅತ್ಯಂತಿಕವಾದದ್ದು. ಸಹಜ ಉಸಿರಾಟವನ್ನು ಗಮನಿಸ್ತಾ ಇರಬೇಕು. ಆಂತರಿಕ ಮೌನ, ಬಾಹ್ಯ ಮೌನ. ಸೃಷ್ಟಿಕರ್ತ ಲಿಂಗದೇವ ಪರಮಾತ್ಮ ನನ್ನ ಮೇಲೆ ಕೃಪೆ ಮಾಡ್ತಾ ಇದ್ದಾನೆ ಅನ್ನುವಂಥ ಭಾವದೊಂದಿಗೆ ಧ್ಯಾನಸ್ಥರಾಗುವುದು. ಯಾವುದೇ ಚಿಂತೆ, ಒತ್ತಡ, ಗೊಂದಲ ಅವುಗಳಿಂದ ದೂರ ಇದ್ದು ಉಸಿರು ಉಸಿರಿನಲ್ಲಿ ಆ ಪರಮಾತ್ಮನ ಸ್ಮರಣೆ ಮಾಡ್ತಾ ಇರುವುದು. ಆಂತರಿಕ ಮೌನ, ಬಾಹ್ಯ ಮೌನ. ಈಗ ಕೈಗಳನ್ನ ಮೇಲಕ್ಕೆತ್ತಿ ಉಜ್ಜುತ್ತಾ ಮುಖದ ಮೇಲೆ ಮಸಾಜ್ ಮಾಡ್ಕೊಳ್ಳಿ. ನಿಧಾನವಾಗಿ ಕಣ್ಣುಗಳನ್ನ ಬಿಡಿ. ಇದು ಧ್ಯಾನದ ಸಂಕ್ಷಿಪ್ತವಾದಂಥ ವಿವರ. ಈ ಧ್ಯಾನ ಅಂದರೆ ನಾವು ಸುಮ್ಮನೆ ಕುಂತು ಕಣ್ಣು ಮುಚ್ಚಿ ಈ ರೀತಿಯಾಗಿ ಪರಮಾತ್ಮನ ಸ್ಮರಣೆ ಮಾಡ್ತಾ ಧ್ಯಾನ ಮಾಡ್ಬೋದು. ಇನ್ನು ಪ್ರತಿ ಕೆಲಸ ಮಾಡುವಾಗನೂ ಏನು ಮಾಡಬೇಕು? ಧ್ಯಾನ ಮಾಡಬೇಕು. ಧ್ಯಾನ ಅಂದರೆ ಏನು? ಪ್ರತಿ ಕ್ಷಣ ಪ್ರೆಸೆಂಟ್ನಲ್ಲಿರೋದೇ ಧ್ಯಾನ. ವರ್ತಮಾನದಲ್ಲಿರಬೇಕು. ಮನಸ್ಸು ಹಿಂದೆ ಮುಂದೆ ಹೊಯ್ದಾಡ್ತಿರ್ತದಲ್ಲ ನೋಡಿ, ನಾವು ಬೈಕ್ ಓಡಿಸ್ತಾ ಇರ್ತೀವಿ. ಬೈಕ್ ಓಡಿಸುವಾಗ ಏನಿರ್ಬೇಕು? ನಮ್ಮ ಲಕ್ಷ್ಯ ಎಲ್ಲಿರಬೇಕು? ಬೈಕ್ ಓಡಿಸೋದ್ ಕಡೆ ಇರಬೇಕು. ಇಲ್ಲ ಮನೆಯಲ್ಲಿ ಏನೋ ಕಲಹ ಇರ್ತದೆ, ಅದ್ರ ಕಡೆ ಲಕ್ಷ್ಯ ಹೋಗ್ಬಿಟ್ರೆ ಮುಂದೆ ಯಾವುದೋ ಒಂದು ವಾಹನ ಬಂದಿರೋದು ಗೊತ್ತಾಗೋದಿಲ್ಲ, ಅವಾಗ ಆಕ್ಸಿಡೆಂಟ್ ಆಗಿಬಿಡ್ತದೆ.
ಅದಕ್ಕಾಗಿ ನೋಡಿ, ತಾಯಂದಿರು ಯಾವಾಗಲೂ ಅದೇ ಒಂದು ನೈ ನೈಫ್ನಿಂದ, ಅದೇ ಚಾಕುವಿನಿಂದ, ಅದೇ ಎಳಿಗಿಂದ ಒಂದು ಇಪ್ಪತ್ತು ವರ್ಷ ಹೊಳಿರ್ತಾರೆ. ಆದರೆ ಒಂದು ದಿವಸ ಯಾವಾಗಲೂ ಕೈ ಹಚ್ಕೊಂಡ್ಬಿಡ್ತಾರೆ. ಯಾಕಂದರೆ ಅವಾಗ ಅವ್ರ ಲಕ್ಷ್ಯ, ಅವ್ರ ಚಿತ್ತ ಅಲ್ಲಿ ಧ್ಯಾನ ಅಲ್ಲಿ ಇರೋದಿಲ್ಲ. ಅದಕ್ಕೆ ನಮ್ಮ ಪರಂಪರೆಯಲ್ಲಿ ಹೇಳ್ತಿರ್ತಾರೆ, ಏ ತಮ್ಮ ಎಲ್ಲಿದಿ, ನಿನ್ನ ಧ್ಯಾನ ಎಲ್ಲೈತಿ ಅಂತ ಕೇಳ್ತಿರ್ತಾರೆ. ಅದಕ್ಕಾಗಿ ಮಗು ಏನು ಮಾಡ್ತಿರ್ತದೆ, ಹುಡುಗ ಪುಸ್ತಕ ಕಣ್ಣು ಮುಂದೆ ಹಿಡಿದಿರ್ತಾನೆ, ಏನು ಸಚಿನ್ ತೆಂಡೂಲ್ಕರ್ ಎಷ್ಟು ಸ್ಕೋರ್ ಮಾಡಿದ, ಹಾಂ ಏನು ವಿರಾಟ್ ಕೊಹ್ಲಿ ಎಷ್ಟು ರನ್ ಹೊಡೆದ ಅಂತಿರ್ತಾನೆ. ಅವನಿಗೆ ಟಿ ವಿನೇ ಕಾಣಿಸ್ತದೆ ಅದರೊಳಗಡೆ. ಯಾಕೆಂದರೆ ಅವನ ಲಕ್ಷ್ಯ, ಅವನ ಚಿತ್ತ ಅಲ್ಲಿ ಇರೋದಿಲ್ಲ. ಅದಕ್ಕಾಗಿ ಈ ಧ್ಯಾನ ಅಂದ್ರೆ ಏನು? ಪ್ರತಿ ಕ್ಷಣ ವರ್ತಮಾನದಲ್ಲಿರೋದು, ಪ್ರತಿ ಕ್ಷಣ ನಾವು ವರ್ತಮಾನದಲ್ಲಿರೋದು. ಆವಾಗ ನಮ್ಮ ಎಲ್ಲ ಕೆಲಸಗಳು ಸರಳ ಸರಳ ಆಗ್ತಾ ಹೋಗ್ತವೆ. ಇವು ಮುಖ್ಯ ಎಂಟು ಪ್ರಾಣಾಯಾಮಗಳು. ಇನ್ನು ಮೂರು ಸಹಾಯಕ ಪ್ರಾಣಾಯಾಮಗಳು. ಈ ಮೂರು ಸಹಾಯಕ ಪ್ರಾಣಾಯಾಮಗಳಲ್ಲಿ ಮೊದಲನೆಯ ಪ್ರಾಣಾಯಾಮ ಕರ್ಣ ರೋಗಾಂತಕ ಪ್ರಾಣಾಯಾಮ. ಈ ಭ್ರಾಮರಿ, ಉದ್ಗೀತ ಮತ್ತು ಪ್ರಣವ ಧ್ಯಾನವನ್ನು ಮಾಡಿದ್ದಾದರೆ ಈ ಬರೀ ಧ್ಯಾನದಿಂದಲೇ ಅನೇಕ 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 ಗಂಭೀರ ಸಮಸ್ಯೆಗಳಿಂದ ಪರಿಹಾರವನ್ನು ನಾವು ಕಂಡುಕೋಬಹುದು. ಅದಕ್ಕಾಗಿ ಒಂದಿಷ್ಟು ಆಸನಗಳನ್ನ ಹಾಕಿ ಪ್ರಾಣಾಯಾಮ ಮಾಡಿದಾಗ ಏನಾಗ್ತದೆ, ಬೆನ್ನು ಹುರಿ ವಿಕಸಿತ ಆಗಿಬಿಟ್ಟು ಅಲ್ಲಿ ಸ್ಟ್ರಾಂಗ್ ಆಗಿಬಿಡ್ತದೆ. ಆವಾಗ ಗಂಟೆಗಟ್ಟಲೆ ಕುಂತ್ಕೊಳ್ಳುವಂಥ ಸಾಮರ್ಥ್ಯ ಬಂದು ಧ್ಯಾನದ ವಿಕಾಸ ಆಗ್ತಾ ಆಗ್ತಾ ನಾವು ಸಮಾಧಿಯತ್ತ ಮುಂದುವರಿಬಹುದು. ಅದಕ್ಕಾಗಿ ಆ ಒಂದು ಧ್ಯಾನವನ್ನು ಹೆಚ್ಚೆಚ್ಚಿಗೆ ಮಾಡೋದನ್ನು ರೂಢಿಸಿಕೊಳ್ಬೇಕು.